ನಮ್ಮ ದೇಶದಲ್ಲಿ ಪಾಕಿಸ್ತಾನವೆಂಬ ಪ್ರದೇಶವಿದೆ ಗೊತ್ತಾ? ಅದು ಎಲ್ಲೋ ಉತ್ತರ ಭಾರತ ಅಥವಾ ಈಶಾನ್ಯ ಭಾರತದಲ್ಲಿ ಅಲ್ಲ, ನಮ್ಮ ನೆರೆ ರಾಜ್ಯ ಆಂಧ್ರ ಪ್ರದೇಶದಲ್ಲಿ. ಪಾಕಿಸ್ತಾನ್ ಕಾಲೋನಿ ಎಪಿಯ ವಿಜಯವಾಡದಲ್ಲಿದೆ. ಇದಕ್ಕೆ ಸುಮಾರು ಎಪ್ಪತ್ತು ವರ್ಷಗಳ ಇತಿಹಾಸವೂ ಇದೆ. ಈಗ ಈ ವಿಷಯ ತಿಳಿದು ಅಚ್ಚರಿಗೊಂಡಿದ್ದಾರೆ ಕೆಲವರು. ವಿಜಯವಾಡ ಕಾಲೋನಿಗೆ ಪಾಕಿಸ್ತಾನದ ಹೆಸರಿಡುವ ಅಗತ್ಯ ಏನಿತ್ತು? ಪಾಕಿಸ್ತಾನ ಇಲ್ಲೇ ಇತ್ತ ಅಥವಾ ಅವರು ನಮ್ಮ ಭಾರತೀಯರೇ ಎಂಬ ಪ್ರಶ್ನೆಗಳಿಗೆ ಇಲ್ಲಿದೆ ಮಾಹಿತಿ. ದೇಶ ವಿಭಜನೆಯಿಂದಾದ ದುರಂತದಲ್ಲಿ ಲಕ್ಷಗಟ್ಟಲೆ ಜನರು ನಿರಾಶ್ರಿತರಾಗಿ ತಮ್ಮ ಪ್ರಾಣವನ್ನು ತೊರೆದು ಇಂದಿನ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಿಂದ ಗುಜರಾತ್ ಮೂಲಕ ಭಾರತವನ್ನು ಪ್ರವೇಶಿಸಿದರು. ಮನೆ, ಆಸ್ತಿ ಪಾಸ್ತಿ, ಜಮೀನು, ತಾಯ್ನಾಡು ಎಲ್ಲವನ್ನು ತೊರೆದಿದ್ದ ಕುಟುಂಬಗಳು ನೆಲೆ ಅರಸಿ ನಾಡಿನೆಲ್ಲೆಡೆ ಚೆದರಿ ಹೋಗಿದ್ದವು. ಹಾಗಾಗಿ ಸಿಂಧ್ ಪ್ರಾಂತ್ಯದ ಕೆಲವು ಕುಟುಂಬಗಳು ಸಾವಿರದ ಒಂಬೈನೂರ ಐವತ್ತರ ಮೊದಲು ರೈಲಿನಲ್ಲಿ ವಿಜಯವಾಡಕ್ಕೆ ಬಂದವು. ದೇಶದ ಸ್ವಾತಂತ್ರ್ಯದ ನಂತರ ನಿಜಾಮರ ಸಾಮ್ರಾಜ್ಯವು ಭಾರತೀಯ ಸಾಮ್ರಾಜ್ಯದಲ್ಲಿ ವಿಲೀನಗೊಳ್ಳದ ಕಾರಣ ದಕ್ಷಿಣದ ರಾಜ್ಯಗಳಿಂದ ನೂರಾರು ಕುಟುಂಬಗಳು ಮದ್ರಾಸ್ ಪ್ರೆಸಿಡೆನ್ಸಿಗೆ ವಲಸೆ ಬಂದವು. ದೇಶದ ವಿಭಜನೆಯ ಸಮಯದಲ್ಲಿ ಚೆನ್ನೈ ಕೋಲ್ಕತ್ತಾ ರೈಲು ಮಾರ್ಗದ ವಿಜಯವಾಡವು ಪ್ರಮುಖ ಜಂಕ್ಷನ್ ಎಂದು ಗುರುತಿಸಲ್ಪಟ್ಟಿತು. ಕೆಲ ಹಿರಿಯರು ಹೇಳಿದ ಪ್ರಕಾರ ವಿಜಯವಾಡವು ದಕ್ಷಿಣದಲ್ಲಿ ವ್ಯಾಪಾರ ಅವಕಾಶಗಳನ್ನು ಹೊಂದಿರುವ ನಗರವಾಗಿರುವುದರಿಂದ ಶಾಶ್ವತ ನಿವಾಸವನ್ನು ಹುಡುಕುತ್ತಿರುವ ಸಿಂಧಿ ಕುಟುಂಬಗಳ ತಾಣವಾಗಿದೆ ಎಂದು ಮಾಹಿತಿ. ವಿಜಯವಾಡದಲ್ಲಿ ಸಿಂಧಿಗಳು ನೆಲೆಯೂರುವುದು ಅಷ್ಟು ಸುಲಭವಲ್ಲ. ವಿಜಯವಾಡದ ಮಧ್ಯಭಾಗದಲ್ಲಿ ನಡೆಯುತ್ತಿರುವ ವ್ಯಾಪಾರಗಳಲ್ಲಿ ಗುಜರಾತಿಗಳು ತಮ್ಮ ಮಾರ್ವಾಡಿಗಳು ಈಗಾಗಲೇ ಹಿಡಿತ ಸಾಧಿಸಿದ್ದರಿಂದ ಸಿಂಧಿಗಳು ತಮ್ಮ ಉಳಿವಿಗಾಗಿ ಹಲವು ಏಳುಬೀಳುಗಳನ್ನು ಎದುರಿಸಬೇಕಾಯಿತಂತೆ. ಪಾಕಿಸ್ತಾನದಿಂದ ವಲಸೆ ಬಂದವರ ನಾಲ್ಕನೇ ಮತ್ತು ಐದನೇ ತಲೆಮಾರಿನ ವಂಶಸ್ಥರು ಪ್ರಸ್ತುತ ವಿಜಯವಾಡದಲ್ಲಿ ವಾಸಿಸುತ್ತಿದ್ದಾರೆ. ಎಪ್ಪತ್ತೈದು ವರ್ಷಗಳ ಹಿಂದೆ ನಲವತ್ತೈದರಿಂದ ಐವತ್ತು ಕುಟುಂಬಗಳೊಂದಿಗೆ ವಿಜಯವಾಡ ತಲುಪಿದ ಗುಂಪಿನಲ್ಲಿ ಈಗ ನಾನೂರು ಕುಟುಂಬಗಳಿವೆ. ಪ್ರಸ್ತುತ ವಿಜಯವಾಡ ಸಿಂಧಿ ಸಮುದಾಯದಲ್ಲಿ ನಾನೂರು ಕುಟುಂಬಗಳಿದ್ದು, ಸಿಂಧಿ ಜನಾಂಗದವರ ಹೆಸರಿಗೆ ಈ ಹಿಂದೆ ಸರ್ಕಾರ ಮನೆ ನಿವೇಶನಗಳನ್ನು ಮಂಜೂರು ಮಾಡಿತ್ತೆಂಬ ಮಾಹಿತಿ. ವಿಜಯವಾಡದಲ್ಲಿ ಸಿಕ್ಕ ಬೆಂಬಲದಿಂದ ಎಲ್ಲ ಕುಟುಂಬಗಳು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬೆಂಬಲಿತವಾಗಿದೆ ಮತ್ತು ಆ ಕಾಲೋನಿಗೂ ಅವರಿಗೂ ಯಾವುದೇ ಸಂಬಂಧವಿಲ್ಲ ಎಂಬ ಪ್ರಚಾರ ನಡೆಯುತ್ತಿರುವುದು ದುರದೃಷ್ಟಕರ ಎಂದು ಪಾಕಿಸ್ತಾನಿಗಳು ಹೇಳುತ್ತಾರೆ. ಸಿಂಧ್ನಿಂದ ವಲಸೆ ಬಂದು ನೆಲೆಸಿದ ಕುಟುಂಬಗಳು ಈಗ ವಿಜಯವಾಡದಲ್ಲಿವೆ. ಅಲ್ಲಿ ಸಿಂಧಿಗಳು ಪ್ರಮುಖ ಗಾರ್ಮೆಂಟ್ ಅಂಗಡಿಗಳು ಮತ್ತು ಪಾದರಕ್ಷೆ ವ್ಯಾಪಾರಗಳ ಶೋರೂಮ್ಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
Mendu news network, ಸತ್ಯದ ಕನ್ನಡಿ.